ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಇಲ್ಲ ಸರ್.
ಸರ್, ಅದೊಂದು ಟಾಟಾ ಬೋಲ್ಟ್ ಒಂದು ಗಾಡಿ ಕಳ್ಸ್ಕೊಡಿದ್ರೆ ಎಲ್ಲ ಬೋರ್ಡು.
ಹಾಂ ಸರ್, ಕಳಿಸ್ಕೊಟ್ಟಿದ್ದು ನಮ್ಮ ಫ್ರೆಂಡ್ದು.
ಮಾಡಲ್ ಎಷ್ಟಿದೆ ಗಾಡಿ?
ಹದಿನಾರು ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಸೆಕೆಂಡ್ ಆಗಿದ್ದಾರೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಇಲ್ಲ ಸರ್, ಇನ್ಸೂರೆನ್ಸ್ ಪಾಸಿಂಗ್ ಲ್ಯಾಪ್ಸ್ ಆಗಿದೆ ಸರ್. ಮೊನ್ನೆ ಈಗ ಒಂದು ತಿಂಗಳು ಆಯ್ತು ಸರ್ ಲ್ಯಾಪ್ಸ್ ಆಗಿ.
ಹೌದಾ?
ಹಾಂ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಹಾಂ ಸರ್, ಲೋನ್ ಇದೆ ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಎರಡು ಲಕ್ಷ ಚಿಲ್ಲರೆ ಆಗಿದೆ ಸರ್.
ಟೈರ್ಗಳನ್ನು?
ಟೈರ್ ಗೀರ್ ಎಲ್ಲ ಚೆನ್ನಾಗಿದೆ ಸರ್.
ಟಾಟಾ ಬೋಲ್ಟ್ ಅಲ್ವಾ ಇದು?
Bolt X M sir.
X M.
Four hundred, ಹಾಂ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು ಇಂಟೀರಿಯರ್?
ಹಾಂ ಸರ್.
ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಇದೇ ಬಿಸ್ನೆಸ್ ಎಲ್ಲ ಚೆನ್ನಾಗಿದೆ ಸರ್.
ಅದೆಲ್ಲ ಪವರ್ ಇಂಡ ಪವರ್ ಸ್ಟೀರಿಂಗ್ ಈ ಥರ ಏನಾದ್ರು ಬರ್ತದಾ?
ಹಾಂ sir, power and power steering ಎಲ್ಲ ಇದೆ sir.
Power window, power steering, A C?
ಹಾಂ ಸರ್, ಎ ಸಿ ಇದೆ ಸರ್.
ಸಿಸ್ಟಮ್ ಇದೆಯಾ?
ಹಾಂ, ಸಿಸ್ಟಮ್ ಇದೆ ಸರ್.
ಟ್ಯಾಕ್ಸ್ ಎಷ್ಟು ಬರ್ತದೆ ಈ ಗಾಡಿಗೆ?
ಹಾಂ ಸರ್.
ಟ್ಯಾಕ್ಸ್ ಎಷ್ಟು ಬರ್ತದೆ ಈ ಗಾಡಿಗೆ?
ಟ್ಯಾಕ್ಸ್ ಸರ?
ಹಾಂ.
ಟ್ಯಾಕ್ಸ್ ವರ್ಷಕ್ಕೆ ಹದಿನೆಂಟುನೂರು ಬರುತ್ತೆ ಸರ್.
ವರ್ಷಕ್ಕೆ ಹದಿನೆಂಟು ಅಷ್ಟೇನಾ?
ಹಾಂ ಸರ್.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಐತ್ರಿ ಆಗಿಲ್ಲಲ್ಲ?
ರೀಪೇಂಟಿಂಗ್ ಏನಾಗಿಲ್ಲ ಸರ್, ಆಕ್ಸಿಡೆಂಟ್ ಏನಾಗಿಲ್ಲ ಸರ್.
ಎಲ್ಲೈತೆ ಲೊಕೇಶನ್ ಇದು?
ಇದು ಕುಷ್ಟಗಿ ಹತ್ರ ಸರ್, ಕೊಪ್ಪಳ ಡಿಸ್ಟಿಕ್, ಕುಷ್ಟಗಿ ತಾಲೂಕು ಸರ್.
ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಇದು ಗಾಡಿ?
ಮೈಲೇಜ್ ಸರ್, ಅದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಬರುತ್ತೆ ಸರ್.
ಇಪ್ಪತ್ತ್ಮೂರಿಂದ ಇಪ್ಪತ್ನಾಲ್ಕು.
ಹಾಂ ಸರ್.
ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಅದು ಗಾಡಿ ಡಾಕ್ಯುಮೆಂಟ್ ಲ್ಯಾಪ್ಸ್ ಸರ್, ಎರಡು ಲಕ್ಷ ಹೇಳ್ತಿದೆ. ಡಾಕ್ಯುಮೆಂಟ್ ಅವರೇ ಮಾಡ್ಕೋಬೇಕು.
ಅವರೇ ಮಾಡ್ಕೋಬೇಕು, ಎರಡು ಲಕ್ಷ.
ಹಾಂ, ಎರಡು ಲಕ್ಷ ಆಗುತ್ತೆ ಸರ್. ಮತ್ತೆ ಅವ್ರು ಏನಾರ ನಾವೇ ಮಾಡಿಸ್ಕೊಡಂದ್ರೆ ಅದ್ರದ್ದು ಏನು ಡಾಕ್ಯುಮೆಂಟ್ ಚಾರ್ಜಸ್ ಇರುತ್ತೆ ಅದನ್ನ ಕೊಡು.
ಎರಡು ಲಕ್ಷ ಏನು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ?
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಅಲ್ಲ, ಒಂದು ತೊಂಬತ್ತು ಕೊಡ್ತೀರಾ, ಡಾಕ್ಯುಮೆಂಟ್ಸ್ ಅವರೇ ಮಾಡ್ಸ್ಕೋಬೇಕು.
ಹಾಂ ಸರ್. ಹಾಂ ಸರ್, ಅವರೇ ಮಾಡಿಸ್ಕೊ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಅನ್ನ ಹಾಂ ಸರ್, ನಾವೇನು ಮಾಡಿಸ್ಕೊಡಕಂದ್ರೆ ಒಂದು ಇಪ್ಪತ್ತು ಸಾವಿರ ಜಾಸ್ತಿ ಆಗುತ್ತೆ ಸರ್ ಅಷ್ಟೇ.
ಹ್ಞೂ, ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay sir.
Thank you.
Thanks sir.